ನಿಮ್ಮ ಮೊದಲ ಪ್ರಶ್ನೆ, ದ್ರಾಕ್ಷಿ ಹಣ್ಣು ಹೆಚ್ಚಾಗಿ ಏನು ತಯಾರಿಸಲು ಬಳಸುತ್ತಾರೆ? ಆಪ್ಷನ್ಸ್ ಎ ಸಿಹಿ, ಬಿ ಮೊಸರನ್ನ, ಸಿ ತಿನ್ನಲು ಮತ್ತು ಡಿ ವೈನ್. ಸರಿಯಾದ ಉತ್ತರ ಆಪ್ಷನ್ ಡಿ ವೈನ್ ತಯಾರಿಸಲು. ಪ್ರಪಂಚದಲ್ಲಿ ಹೆಚ್ಚು ದ್ರಾಕ್ಷಿ ಹಣ್ಣನ್ನು ವೈನ್ ತಯಾರಿಸಲು ಬಳಸುತ್ತಾರೆ. ಪ್ರಶ್ನೆ ಎರಡು, ಬೆಳಗಿನ ತಿಂಡಿ ಮಾಡದಿದ್ದರೆ ಯಾವ ತೊಂದರೆ ಉಂಟಾಗಬಹುದು? ಆಪ್ಷನ್ಸ್ ಎ ಕೂದಲುದುರುವಿಕೆ, ಬಿ ಹೃದಯಾಘಾತ, ಸಿ ಅಜೀರ್ಣತೆ ಮತ್ತು ಡಿ ಕಿಡ್ನಿ ವೈಫಲ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯಾಘಾತ. ಬೆಳಗಿನ ತಿಂಡಿ ಮಾಡದಿದ್ದರೆ ಹೃದಯಾಘಾತದ ಸಂಭವ ಹೆಚ್ಚಾಗುತ್ತದೆ ಎಂದು ವೈದ್ಯರು ಸಲಹೆ ಮಾಡುತ್ತಾರೆ. ಪ್ರಶ್ನೆ ಮೂರು, ಪ್ರತಿದಿನ ಆಹಾರದಲ್ಲಿ ಇದನ್ನು ಹೆಚ್ಚು ಬಳಸಿದರೆ ನಮ್ಮ ಮೂಳೆಗಳು ದುರ್ಬಲವಾಗುತ್ತವೆ. ಆಪ್ಷನ್ಸ್ ಎ ಉಪ್ಪು, ಬಿ ಕೊತ್ತಂಬರಿ, ಸಿ ಸಾಂಬಾರ್ ಪುಡಿ ಮತ್ತು ಡಿ ಅಕ್ಕಿ. ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು. ಪ್ರತಿದಿನದ ಆಹಾರದಲ್ಲಿ ಉಪ್ಪು ಹೆಚ್ಚು ಬಳಸುವುದರಿಂದ ನಮ್ಮ ಮೂಳೆಗಳು ಹೆಚ್ಚು ಬೇಗ ದುರ್ಬಲವಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ನಾಲ್ಕು, ಸಿಹಿ ಗೆಣಸನ್ನು ಮೊದಲು ಬೆಳೆಸಿದ ದೇಶ ಯಾವುದು? Options A Bharat, B Canada, C China ಮತ್ತು ಡಿ ಬಾಂಗ್ಲಾದೇಶ. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಸಿಹಿ ಗೆಣಸನ್ನು ಮೊದಲು ಬೆಳೆಸಿದ ದೇಶವೆಂದರೆ ಅದು ಚೀನಾ ದೇಶವಾಗಿದೆ. ಪ್ರಶ್ನೆ ಐದು, ರಾಮಾಯಣ ಯಾವ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ? Options A Thailand, B Ireland, C Israel ಮತ್ತು ಡಿ ನೇಪಾಳ. ಸರಿಯಾದ ಉತ್ತರ ಆಪ್ಷನ್ ಎ ಥಾಯ್ಲ್ಯಾಂಡ್. ರಾಮಾಯಣವು ಥಾಯ್ಲ್ಯಾಂಡ್ ದೇಶದ ರಾಷ್ಟ್ರೀಯ ಪುಸ್ತಕವಾಗಿದೆ. ಪ್ರಶ್ನೆ ಆರು, ಸಾವಿರ ಸರೋವರ ಹೊಂದಿರುವ ದೇಶ ಯಾವುದು? Options A Ireland, B Finland, C Bharat ಮತ್ತು ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಬಿ ಫಿನ್ಲ್ಯಾಂಡ್. ಫಿನ್ಲ್ಯಾಂಡನ್ನು ಸಾವಿರ ಸರೋವರ ಹೊಂದಿರುವ ದೇಶ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಏಳು, ಅತಿ ಹೆಚ್ಚು ಹಣ ಖರ್ಚಾಗುವ ಕಾಯಿಲೆ ಯಾವುದು? Options A brain tumour, B ಹೃದಯಾಘಾತ, ಸಿ ಕ್ಯಾನ್ಸರ್ ಮತ್ತು ಡಿ ಕರಳುಬೇನೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಸರ್. ಒಂದು ಅಧ್ಯಯನದ ಪ್ರಕಾರ ಕ್ಯಾನ್ಸರ್ ರೋಗವು ಅತಿ ಹೆಚ್ಚು ಹಣ ಖರ್ಚು ಮಾಡುವ ಕಾಯಿಲೆಯಾಗಿದೆ. ಪ್ರಶ್ನೆ ಎಂಟು, ಕಿಡ್ನಿಯಲ್ಲಿ ಕಲ್ಲು ಬರಲು ಕಾರಣವಾಗುವ ತರಕಾರಿ ಯಾವುದು? ಆಪ್ಷನ್ಸ್ ಎ ಟೊಮೊಟೊ, ಬಿ ಈರುಳ್ಳಿ, ಸಿ ಬೆಳ್ಳುಳ್ಳಿ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಎ ಟೊಮೊಟೊ. ಟೊಮೊಟೊವನ್ನು ಆಹಾರದಲ್ಲಿ ಹೆಚ್ಚು ಬಳಸುವುದರಿಂದ ಅಥವಾ ಹಸಿ ಟೊಮೊಟೊವನ್ನು ಹೆಚ್ಚು ತಿನ್ನುವುದರಿಂದ ಕಿಡ್ನಿಯಲ್ಲಿ ಕಲ್ಲು ಬರಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಕಾಳುಗಳಲ್ಲಿ ಪ್ರೋಟೀನ್ ಹೆಚ್ಚಾಗಿ ಕಂಡುಬರುತ್ತದೆ? ಆಪ್ಷನ್ಸ್ ಎ ಕಡಲೆಕಾಳು, ಬಿ ಮೆಣಸು, ಸಿ ಸೋಯಾಬೀನ್ ಮತ್ತು ಡಿ ಬಟಾಣಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋಯಾಬೀನ್. ಸೋಯಾಬೀನ್ನಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಕಂಡುಬರುತ್ತದೆ. ಪ್ರಶ್ನೆ ಹತ್ತು, ಮುಸ್ಲಿಮರು ಒಮ್ಮೆಯಾದರೂ ನೋಡಲೇಬೇಕಾದ ಸ್ಥಳ ಯಾವುದಾಗಿದೆ? Options A Pakistan, B Dubai, C Israel ಮತ್ತು ಡಿ ಮೆಕ್ಕಾ. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಕ್ಕಾ. ಮುಸ್ಲಿಮರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕಾದ ಸ್ಥಳವೆಂದರೆ ಅದು ಮೆಕ್ಕಾ ಆಗಿದೆ.